ಎಷ್ಟು ಜನ್ಮಗಳ ಪುಣ್ಯವೋ, ಯಾವ ದೇವರ ವರವೋ, ಸಪ್ತ ಋಷಿಗಳ ಪ್ರಸಾದವೋ, ಹೆತ್ತವರ ಪೂಜಾ ಫಲವೋ, ಭಾರತೀಯ ನಾನೆಂಬ ಪಟ್ಟ. ಭಾರತ ಮಾತೆಯ ಮಡಿಲು, 121 ಭಾಷೆಗಳ ತವರು, ಮಹಾಪುರುಷರ ಜನ್ಮಭೂಮಿ, ವೀರ ಸಿಪಾಯಿಗಳ ಕರ್ಮಭೂಮಿ, ದೇಶಪಾಲಕರ ಸ್ವರ್ಗ, ವಿಜ್ಞಾನಿಗಳ ಆಕಾಶಲೋಕ. ಭಾರತಾಂಬೆಯ ಉಳಿವಿಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡ ಯೋಧರು ಅವತರಿಸಿದ ಧರಣಿ. ರಾಮಾಯಣ, ಮಹಾಭಾರತ, ಭಗವದ್ಗೀತಾ, ಬೈಬಲ್, ಕುರಾನ್ ವಂದಿತ ನಮ್ಮ ಭಾರತ. ಗಂಗಾ, ತುಂಗ, ಯಮುನಾ, ಗೋದಾವರಿ, ಕೃಷ್ಣ, ಬ್ರಹ್ಮಪುತ್ರ, ಇಂದಸ್, ಕಾವೇರಿ ಮಾತೆಯರ ತೀರ್ಥಪಾನ, ಮೋಕ್ಷ ಸೋಪಾನ. ಜಗನ್ನಾಥ, ಅಮರನಾಥ, ಬದ್ರಿನಾಥ, ಕೇದಾರನಾಥ ದರ್ಶನ ಜನ್ಮ ಪಾವನ. ಚತುರ್ವೇದಗಳ ಬೆಳಕು, ದೈವಾನುಗ್ರಹಕ್ಕೆ ಮೂಲ ಬಲ. ದಶಾವತಾರಗಳಲ್ಲಿ ಧರ್ಮಸ್ಥಾಪನೆಯಾದ ಶ್ರೇಷ್ಠ ಭೂಮಿ ಭಾರತ. ತಿರುಪತಿ ತಿಮ್ಮಪ್ಪ, ಏಳುಮಲೆ ಮಾದಪ್ಪ, ರಾಮೇಶ್ವರ, ಕಾಶಿ ವಿಶ್ವೇಶ್ವರ, ಹಂಪಿ ವಿರೂಪಾಕ್ಷ, ಮಹಿಷಾಸುರ ಮರ್ದಿನಿ ಚಾಮುಂಡಿಯ ಜನ್ಮಭೂಮಿ ಭಾರತ. ಇಷ್ಟಾರ್ಥ ಈಡೇರಿಸುವ ಬನಶಂಕರಿ, ಬಂಗಾರದ ಆದಿಶೇಷನ ಮೇಲೆ ಮಲಗಿರುವ ಪದ್ಮನಾಭನ ಶ್ರೀಮಂತ ದೇಶ ನಮ್ಮ ಭಾರತ. ಪ್ರಕೃತಿ ಮಾತೆಯರ ತವರು, ನವಶಕ್ತಿಯರ ವೈಭವ ಜೋರು, ಅನ್ನ ದಾಸೋಹಕ್ಕೆ ಹೆಸರು ನಮ್ಮ ಭಾರತ. ಹಿಮಾಲಯ ಭಾರತ ಮಾತೆಯ ಕಿರೀಟ, ಚಿನ್ನದ ನಾಡು, ಶಿಲ್ಪಕಲೆಗಳ ಬೀಡು, ಈಶನ ಊರು, ಕೆಂಪುಕೋಟೆ ದರ್ಬಾರು, ತಾಜ್ ಮಹಲ್, ಚಾರ್ಮಿನಾರ್, ಅಂದ ಚಂದದ ದೇಶ ನಮ್ಮ ಭಾರತ. ವಿದೇಶಗಳಲ್ಲೂ ಪ್ರಖ್ಯಾತ ವಿಖ್ಯಾತ ನಮ್ಮ ಭಾರತ ಮಾತಾ. bhaatat Mata ಕಿ ಜೈ.